ಹಾಯ್, ಹಲೋ, ನಮಸ್ತೆ, ಶುಭೋದಯ ಸ್ನೇಹಿತರೆ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂತ ತಿಳ್ಕೊಂಡು ನಾನು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ನೋಡಿ, ಈ ಗ್ಲಾಸ್ನಲ್ಲಿ ಎರಡು ಗ್ಲಾಸ್ ತೊಗರಿಬೇಳೆ ಹಾಗೆ ಅರ್ಧ ಕೆ ಜಿ ಸೋಯಾಬೀನ್ಸ್, ಇದೆರಡನ್ನು ಎರಡು ವಿಷಲ್ ಕುಕ್ಕರಲ್ಲಿ ಕೂಗಿಸ್ಕೊಂಡಿದ್ದೀನಿ. ಹಾಗೆ ಪಾತ್ರೆಯಲ್ಲಿ ನಾನು ಈ ಪಾತ್ರೆ ಕೆಳಗಡೆ ಇದೆ ಒಂದು ದಪ್ಪ ಮಂಗಳೂರು ಸೌತೆಕಾಯಿನೂ ಸಹ ಫಸ್ಟು ಬೇಯಿಸ್ಕೊಂಡು ಈ ಬೇಳೆ ಮತ್ತು ಸೋಯಾಬೀನ್ಸ್ನ ಕುಕ್ಕರಲ್ಲಿ ಬೇಯಿಸ್ಕೊಂಡು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ಈ ಮೂರು ತರ್ಕ ಪದಾರ್ಥಗಳು ಈ ಪಾತ್ರೆಯಲ್ಲಿದೆ. ಈಗ ಇದಕ್ಕೆ ನಾನು ಸಾಂಬಾರಿಗೆ ಏನೇನು ಮಸಾಲೆಯನ್ನು ಹುರಿದಿಟ್ಕೊಂಡಿದ್ದೀನಿ ಅನ್ನೋದನ್ನು ನಿಮಗೆ ವಿವರಣೆಯನ್ನು ಕೊಡ್ತೀನಿ. ಸ್ನೇಹಿತರೆ, ಇಲ್ಲಿ ನಾನು ಮಸಾಲೆಯನ್ನು ಹದವಾಗಿ ಹುರ್ಕೊಂಡಿದ್ದೀನಿ. ನೋಡಿ, ಈ ಸ್ಪೂನಿನ ಅಳತೆಯಲ್ಲಿ ನಾನು ತೊಗೊಂಡಿರೋದು ಮೂರು ಸ್ಪೂನು ಕಡಲೆಬೇಳೆ, ಮೂರು ಸ್ಪೂನು ಉದ್ದಿನಬೇಳೆ, ಒಂದೂವರೆ ಸ್ಪೂನು ಜೀರಿಗೆ, ಕಾಲು ಸ್ಪೂನ್ ಮೆಂತ್ಯ, ಕಾಲು ಸ್ಪೂನ್ ಸಾಸಿವೆ, ಕಾಲು ಸ್ಪೂನು ಕಾಳುಮೆಣಸು ಕರಿಯೋದು, ಮತ್ತು ಎರಡು ಹೆಸಳು ಏಲಕ್ಕಿ ಗಮ್ಮನ್ಲಿ ಅಂತ, ಮತ್ತು ರುಚಿಗೆ ನಮ್ಮ ರುಚಿಗೆ ಕಾ ಅನುಗುಣವಾಗಿ ಬ್ಯಾಡಗಿ ಮತ್ತು ಗುಂಟೂರು ಖಾರಕ್ಕೆ ತೊಗೊಂಡಿದ್ದೀನಿ. ಮತ್ತು ಇದೇ ಸ್ಪೂನಲ್ಲಿ ನಾಲ್ಕು ಸ್ಪೂನು ಕೊತ್ತಂಬರಿ ಬೀಜ, ಇದಿಷ್ಟನ್ನು ಹಾಕಿ ಈ ತೆಂಗಿನಕಾಯಿ, ಈ ಒಂದು ದಪ್ಪ ಹೋಳಲ್ಲಿ ತೆಂಗಿನಕಾಯಿ. ಮೊದಲಿಗೆ ಈ ಸಾಂಬಾರ ಪದಾರ್ಥಗಳನ್ನ ಪರಿಶುದ್ಧವಾದ ಕೊಬ್ಬರಿ ಎಣ್ಣೆಯಲ್ಲಿ ಬಾಡಿಸ್ಕೊಂಡಿದ್ದೀನಿ. ಒಂದು ನಾಲ್ಕೈದು ಹೆಸಳು ಕರಿಬೇವು ಹಾಕ್ಕೊಂಡಿದ್ದೀನಿ. ಅದೆಲ್ಲ ಹುರಿದಾದ ನಂತರ ಸ್ಟೌವನ್ನು ಆಫ್ ಮಾಡಿ ಈ ದಪ್ಪ ಹೋಳು ತೆಂಗಿನಕಾಯಿ ತುರಿಯನ್ನು ಹಾಕಿ ಸ್ವಲ್ಪ ಅಡಿಗೆ ಅರಿಶಿನ ಹಾಕಿ ಸ್ಟವ್ ಆಫ್ ಮಾಡಿದ್ಮೇಲೆ ನಾನು ಹೇಳ್ತಿರೋದು ತೆಂಗಿನ ತುರಿ ಹಾಕ್ಕೊಂಡು ಮತ್ತು ಅಡಿಗೆ ಅರಿಶಿನ ಹಾಕಿ ಅದೇ ಕಾವಲಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಈಗ ನೋಡಿ, ಸಂಪೂರ್ಣ ತಣ್ಣಗಾಗಿದೆ. ಮತ್ತು ಎರಡು ಗೆಂಡೆ ಸಣ್ಣ ಈರುಳ್ಳಿಯನ್ನು ಸಹ ಹೆಚ್ಚಿ ಹಾಕು ಬಾಡಿಸ್ಕೊಂಡಿದ್ದೀನಿ ಜೊತೆಗೆ. ಏಕೆಂದರೆ ಈರುಳ್ಳಿ ಹಾಕಿದ್ರೆ ಈ ಸಾರಿಗೆ ಚೆನ್ನಾಗಿರುತ್ತೆ ಬಾಡಿಸ್ಕೊಳ್ಳೋಕೆ, ರುಬ್ಕೊಳ್ಳೋಕ್ಕೆ ಅಂತ. ಇದಿಷ್ಟು ಸಾಂಬಾರು ಪದಾರ್ಥವನ್ನು ಈಗ ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಕೊಂಬರೋಣ. ಒಂದು ಗೋಲಿ ಗಾತ್ರದ ಹುಣಸೆ ಹಣ್ಣನ್ನು ನೆನೆ ಹಾಕ್ಕೊಂಡಿದ್ದೀನಿ. ಮುಂದೆ ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಈಗ ಇದನ್ನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ ಹೇಗೆ ಬೆಂದೋಗಿದೆ. ಇದು ಅಷ್ಟೆ ಎಂಥದ್ದು ಮಂಗಳೂರು ಸೌತೆಕಾಯಿ ತುಂಬ ಚೆನ್ನಾಗಿರುತ್ತೆ ಈ ಹುಳಿ, ಒಮ್ಮೆ ನೀವು ಮಾಡಿ. ಈಗ ನಾನು ಇದನ್ನು ನುಣ್ಣಗೆ ರುಬ್ಕೊಂಬರ್ತೀನಿ. ನೋಡಿ ಸ್ನೇಹಿತರೆ, ಈ ಹದದಲ್ಲಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಇನ್ನೊಂದು ಸ್ವಲ್ಪ ಇದೆ, ಇದನ್ನು ರುಬ್ಕೊತೀನಿ. ಡೈರೆಕ್ಟಾಗಿ ನಾನಿವಾಗ ಈ ಸಾರಿನ ಪಾತ್ರೆಗೆ ಹಾಕ್ಕೊತೀನಿ ಇದನ್ನು ರುಬ್ಬಿರೋದನ್ನು. ಸ್ನೇಹಿತರೆ, ರುಬ್ಬಿರ್ತಕ್ಕಂಥ ಮಸಾಲೆ ಎಲ್ಲ ಸಾರಿನ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಹುಣಸೆ ಹುಳಿ ಇಟ್ಕೊಂಡಿದ್ದೀನಿ. ಇದನ್ನು ಹುಳಿ ಹಿಂಡಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊತೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಬೆಲ್ಲ. ಬೆಲ್ಲ ಹಾಕಿದ್ರೇ ಇದಕ್ಕೆ ರುಚಿ ಜಾಸ್ತಿ. ಬೆಲ್ಲವನ್ನು ಹಾಕಿ ಸಾರನ್ನ ಕುದಿಯೋಕೆ ಇಡ್ತೀನಿ. ಸ್ಟವ್ ಮೇಲೆ ಕುದಿಬೇಕಾದ್ರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಸ್ನೇಹಿತರೆ, ಸಾರು ಕುದೀತಾ ಇದೆ. ನಾನು ಹುಳಿ, ಉಪ್ಪು, ಖಾರ ಎಲ್ಲ ನೋಡಿದೆ, ಕರೆಕ್ಟಾಗಿದೆ, ಅದ್ಭುತವಾಗಿದೆ. ಇಡ್ಲಿಗಂತೂ ದೋಸೆಗಂತೂ ಏಳು ಮಾಡಿಸ್ದಂಗಿದೆ. ನೀವು ಒಮ್ಮೆ ಮಾಡ್ಕೊಳ್ಳಿ, ಹೇಗಿತ್ತು ಅಂತ ನನಗೆ ತಿಳಿಸಿ. ನಾನು ಮಾಡೋ ನಾನು ಹಾಕಿರೋ ಪದಾರ್ಥಗಳ ವಿವರಣೆಯನ್ನೆಲ್ಲ ಕೊಟ್ಟಿದ್ದೀನಿ ಸಂಪೂರ್ಣವಾಗಿ. ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಸ್ನೇಹಿತರೆ ನೋಡಿ, ಒಗ್ಗರಣೆ ಪ್ಯಾನ್ ಇಟ್ಟಿದ್ದೀನಿ, ಅದಕ್ಕೆ ತುಪ್ಪ ಹಾಕಿದ್ದೀನಿ ಒಂದು ಮೂರು ಸ್ಪೂನಷ್ಟು. ಈಗ ಈ ತುಪ್ಪ ಬಿಸಿಯಾಗಲಿ. ಸ್ನೇಹಿತರೆ, ತುಪ್ಪ ಕಾದು ಬಂದಿದೆ ಅನಿಸುತ್ತೆ. ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಚಿಟಪಟ ಅಂತ ಸಿಡಿತಾ ಇದೆ. ಇದು ಸಂಪೂರ್ಣ ಸಿಡಿದಾದಮೇಲೆ ಸ್ಟವ್ನ ಆಫ್ ಮಾಡಿ ನಂತರ ಪುಡಿ ಹಿಂಗನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಒಣಮೆಣಸಿನ್ಕಾಯಿ ಆಗಲಿ ಕರಿಬೇವಾಗಲಿ ಯಾವುದನ್ನು ಹಾಕ್ತಾಯಿಲ್ಲ ಈ ಸಾಂಬಾರಿಗೆ. ಇದೇ ಸಾಕಷ್ಟು ರುಚಿಯನ್ನು ಕೊಡುತ್ತೆ. ನೋಡಿ, ಸಾಂಬಾರು ರೆಡಿಯಾಗಿದೆ. ಈಗ ಇದಕ್ಕೆ ಒಗ್ಗರಣೆಯನ್ನು ಹಾಕ್ಬಿಡೋಣ. ನೋಡಿ, ರುಚಿಕಟ್ಟಾದ ಸಾಂಬಾರು ರೆಡಿ ಆಯಿತು. ನೀವು ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಇಡ್ಲಿಗೆ, ದೋಸೆಗೆ, ಊಟಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ಬಹಳ ಅದ್ಭುತವಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ, ಬಹಳ ಚೆನ್ನಾಗಿರುತ್ತೆ. ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈಗಣೇಶ. ರುಚಿಕರವಾದ ಆರೋಗ್ಯಕರವಾದ ಸೋಯಾಬೀನ್ಸ್ ಮಂಗಳೂರು ಸೌತೆಕಾಯಿ ಹುಳಿ ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ನೀವು ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈಗಣೇಶ.